ಆತ್ಮದ ದೇವರ ಆರಾಧನೆ. ಪಾಪದಲ್ಲಿ ಸುತ್ತಿದ್ದೆ, ಪರಿಶುದ್ಧ ದೇವರನ್ನು ನಾ ಹುಡುಕಿ ಬಂದೆ. ಪಾಪದಲ್ಲಿ ನಾನು ಜೀವಿಸುತ್ತಿದ್ದೆ, ಪರಿಶುದ್ಧ ದೇವರನ್ನು ನಾ ಹುಡುಕಿ ಬಂದೆ. ಆರಾಧನೆ.
7ನೇ ತರಗತಿಯ ವಿದ್ಯಾರ್ಥಿಗಳ ಬೀಳ್ಕೊಡುವ ಸಮಾರಂಭ ಪರಮಾನಂದವಾಡಿಯ ಪ್ರತಿಷ್ಠಿತ ಶಿಕ್ಷಣ ಸಂಸ್ಥೆಯಾದ ವಿವೇಕರಾವ್ ಪಾಟೀಲರ ಒಡೆತನದ ಶ್ರೀ ಮಹಾಕಾಳಿ ಶಿಕ್ಷಣ ಸಂಸ್ಥೆಯ ಪರಮಾನಂದವಾಡಿ ಗ್ರಾಮದ ಶ್ರೀ ಗುರು ಬ್ರಹ್ಮಾನಂದ ಅನುದಾನಿತ ಕನ್ನಡ ಹಿರಿಯ ಪ್ರಾಥಮಿಕ ಶಾಲೆಯ 7ನೇ ತರಗತಿಯ ವಿದ್ಯಾರ್ಥಿಗಳ ಬೀಳ್ಕೊಡುವ ಸಮಾರಂಭ ಕಾರ್ಯಕ್ರಮ ಜರುಗಿತ್ತು. ಶ್ರೀ ಗುರು ಬ್ರಹ್ಮಾನಂದ ಅನುದಾನಿತ ಶಾಲೆಯ ಅಧ್ಯಕ್ಷರು ಪಲ್ಲಿ ಮುಲ್ಲಾ, ಮಾಜಿ ತಾಲೂಕ್ ಪಂಚಾಯತ್ ಸದಸ್ಯ ಸಾತಪ್ಪ ಅಂಬಿ, ಶಾಲೆಯ ಎಸ್ಡಿಎಂಸಿ ಅಧ್ಯಕ್ಷ ನಿಜಲಿಂಗಪ್ಪ ಮುರುಗನವ್ರು, ಉಪಾಧ್ಯಕ್ಷ ನಜೀರ್ ಟಾಂಗೆ, ಶಾಲೆಯ ಮುಖ್ಯ ಅಧ್ಯಾಪಕ ಹಾಗೂ ಶಾಲೆಯ ಗುರುಗಳು ಶ್ರೀ ಗುರುದೇವ ಬ್ರಹ್ಮಾನಂದ ಸ್ವಾಮೀಜಿ ಹಾಗೂ ಶ್ರೀ ಮಾಯಕ್ಕ ದೇವಿ ಮತ್ತು ಸಂಸ್ಥಾಪಕ ಶ್ರೀ ವಸಂತರಾವ್ ಪಾಟೀಲ್ ಅವರ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ಹಿರಿಯ ಶಿಕ್ಷಕರು ಸಿದ್ದು ಬಳೋಬಾಳ್, ಸುಕುಮಾರ್ ಗಳತ್ಗೆ, ಬಾಬುರಾವ್ ಬಡೋರೆ, ಪ್ರತಾಪ್ ಬಳೋಬಾಳ್, ಗುರುಮಾತೆಯರಾದ ಲಕ್ಷ್ಮೀ ತೇಲಿ, ಚೈತ್ರಾ ವಾಳ್ಕೆ, ಸುನಿತಾ ವಾಳ್ಕೆ, ಶಾಲೆಯ ವಿದ್ಯಾರ್ಥಿಗಳು ಹಾಗೂ ಸಾರ್ವಜನಿಕರು ಉಪಸ್ಥಿತರಿದ್ದರು. ವರದಿಗಾರರು ಹನುಮಂತ ಸನ್ನಕ್ಕಿನವರು, UK first news, Raibag.
ನಿಮ್ಮ ತಂದೆ ತಾಯಿಗಳು ನಮ್ಮ ಶಾಲೆಗೆ ಬಂದು ತಮ್ಮ ಹೆಸರನ್ನ ನೋಂದಾಯಿಸಿ ದಾಖಲಾತಿಗಳನ್ನು ಒದಗಿಸಿ ಹೋಗಿಬಿಡ್ತಾರೆ. ಆದರೆ ತಾವುಗಳು ಮಕ್ಕಳಿಗೆ ಏನಿರಲ್ಲ, 5 ಮತ್ತು 6ನೇ ತರಗತಿ 6 ವಯಸ್ಸಿನಲ್ಲಿ ಯಾವುದೇ ರೀತಿಯಂತ ತಿಳುವಳಿಕೆ ಇರುವುದಿಲ್ಲ. ಯಾಕಂದ್ರೆ ಪ್ರಾಥಮಿಕ ಶಾಲೆ ಅಂದ್ರೆ ಕಟ್ಟಡಕ್ಕೆ ಹಾಕ್ತಕ್ಕಂಥ ಭದ್ರ ಬುನಾದಿ, ಫೌಂಡೇಶನ್ ಅಂತಕ್ಕ ನೆನ್ಪಡ್ಕೊಳ್ರಿ. ಯಾಕಂದ್ರೆ ಒಂದು ಕಟ್ಟಡ ನಿರಂತರವಾಗಿ ಶಾಶ್ವತವಾಗಿ ಬಾಳಿಕೆ ಬರಬೇಕಾದ್ರೆ ಅದಕ್ಕೆ ಸರಿಯಾದಂತ ಫೌಂಡೇಶನ್ ಬೇಕು. ಅದೇ ರೀತಿಯಾಗಿ ಒಂದು
ಅದನ್ನೇ ಬರೆಸಿ ಅಕ್ಷರ ದುಂಡಾಗುವಂತೆ ಮಾಡಿದ ಕನ್ನಡ ಮತ್ತು ಹಿಂದಿ ಶಿಕ್ಷಕರಿಗೆ ನನ್ನ ವಂದನೆ. ನಮ್ಮ ಭಾಷೆಯನ್ನು ಪ್ರೀತಿಸು, ಬೇರೆ ಭಾಷೆಯನ್ನು ಗೌರವಿಸು ಎಂದು ಹೇಳಿಕೊಟ್ಟ ನನ್ನ ಇಂಗ್ಲಿಷ್ ಗುರುಮಾತೆಗೆ ನನ್ನ ವಂದನೆ. ಗಳಿಸುವಾಗ ಮರೆಯಬೇಡ ಎಂದು ಹೇಳಿಕೊಟ್ಟ ಗಣಿತ ಶಿಕ್ಷಕರಿಗೆ ನನ್ನ ವಂದನೆ. ಅವನು ಇತಿಹಾಸ ಪ್ರಶ್ನಿಸಲಾರನು ಮಕ್ಕಳೇ ಎಂದು ಬುದ್ಧಿ ಹೇಳಿದ ನನ್ನ ಸಮಾಜ ಶಿಕ್ಷಕರಿಗೆ ನನ್ನ ವಂದನೆ. ಎಲ್ಲ ಜೀವನದ ನಿಯಮವೂ ಹೌದು.
ಎಂದು ಬುದ್ಧಿ ಹೇಳಿದ್ದ ನನ್ನ
ಮಕ್ಕಳು ವಿದ್ಯಾ ಕಲಿತು ಏನಾದರೂ ಸಾಧನೆ ಮಾಡಲಿ ಅಂತ ಒಂದು ಅವರ ಆಸೆ ಇರುತ್ತದೆ. ಆ ಆಸೆ ಪ್ರಕಾರ ನೀವು ಪ್ರತಿಯೊಬ್ಬರು ಓದಿನ ಕಡೆ ಲಕ್ಷ್ಯ ಕೊಟ್ಟು ಪ್ರತಿಯೊಬ್ಬರು ತಾಯಿ ತಂದೆ ಹಾಗೂ ಗುರುಗಳು ಏನು ನಿಮಗೆ ಬೋಧನೆ ಮಾಡುತ್ತಾರೆ ಅದನ್ನು ಪರಿಪಾಲನೆ ಮಾಡುತ್ತಾ ನೀವು ನಿಮ್ಮ ಜೀವನವನ್ನು ಉದ್ಧಾರ ಮಾಡಿಕೊಳ್ಳಬೇಕಂತ ತಿಳಿಸುತ್ತಾ, ಪ್ರತಿಯೊಬ್ಬರು ಜೀವನದಲ್ಲಿ ಯಾವಾಗಲೂ ಧೈರ್ಯದಿಂದ ಮುನ್ನಡೆಯಬೇಕು. ಏನಾದರೂ ವಿದ್ಯಾಭ್ಯಾಸ ಮಾಡುವಾಗ ಒಂದು ವಿಷಯ ಏನಾದರೂ ಹೋದಲ್ಲಿ ಅದನ್ನು
ಇಂದು ನಮ್ಮ ಶಾಲೆಯಲ್ಲಿ ಬೀಳ್ಕೊಡುಗೆ ಸಂದರ್ಭ ನೆನಪಿಸಿಕೊಂಡರೆ ನನಗೆ ತುಂಬಾ ದುಃಖವಾಗುತ್ತದೆ. ನನಗೂ ನನ್ನ ಗೆಳೆಯರಿಗೂ ತುಂಬಾ ಈ ಶಾಲೆಯ ಶಿಕ್ಷಕರು ತುಂಬಾ ಪ್ರೀತಿಯನ್ನು ಕೊಟ್ಟಿದ್ದಾರೆ. ಇಷ್ಟು ಹೇಳಿ ನನ್ನ ಅನಿಸಿಕೆ.
ಈ ಶಾಲೆಗೆ ಮೊದಲು ಬಂದಾಗ ಎಲ್ಲ ಗುರು ವೃಂದವನ್ನು ನೋಡಿ ಸಂತೋಷವಾಯಿತು. ಗುರುಗಳ ಜೊತೆಗೆ ಆಟ ಪಾಠದಲ್ಲಿ ಬೆರೆತಾಗ ಆಗುವ ಅನುಭವ ಮತ್ತೆ ಸಿಗುವುದಿಲ್ಲ. ಎಲ್ಲ ವಿಷಯಗಳನ್ನು ಎಲ್ಲ ಗುರುಗಳು ಮತ್ತು ಗುರುಮಾತೆಯರು ತುಂಬಾ ಚೆನ್ನಾಗಿ ಮನದಟ್ಟಾಗುವಂತೆ ಹೇಳಿಕೊಡುತ್ತಾರೆ. ಮಗುವಾಗಿ ಹೊರಹೊಮ್ಮಬೇಕಾದರೆ ಪಾಲಕ ಮತ್ತು ಶಿಕ್ಷಕರ ಪಾತ್ರ ಬಹಳ ಮುಖ್ಯವಾಗಿರುತ್ತದೆ. ಸಾಮಾಜಿಕ ಬೌದ್ಧಿಕವಾಗಿ ಅಭಿವೃದ್ಧಿ ಹೊಂದಲು ಸಾಧ್ಯವಿಲ್ಲ. ಕೋಟಿ ನಮಸ್ಕಾರಗಳು. ನನಗೆ ವಿದ್ಯೆ ಕೊಟ್ಟ ಈ ಜ್ಞಾನ ದೇಗುಲಕ್ಕೆ ನನ್ನ
ನಿಮ್ಮ ತಂದೆ ತಾಯಿಗಳು ನಮ್ಮ ಶಾಲೆಗೆ ಬಂದು ತಮ್ಮ ಹೆಸರನ್ನ ನೋಂದಾಯಿಸಿ ದಾಖಲಾತಿಗಳನ್ನು ಒದಗಿಸಿ ಹೋಗಿಬಿಡ್ತಾರೆ. ಆದರೆ ತಾವುಗಳು ಮಕ್ಕಳಿಗೆ ಏನಿರಲ್ಲ, 5 ಮತ್ತು 6ನೇ ತರಗತಿ 6 ವಯಸ್ಸಿನಲ್ಲಿ ಯಾವುದೇ ರೀತಿಯಂತ ತಿಳುವಳಿಕೆ ಇರುವುದಿಲ್ಲ. ಯಾಕಂದ್ರೆ ಪ್ರಾಥಮಿಕ ಶಾಲೆ ಅಂದ್ರೆ ಕಟ್ಟಡಕ್ಕೆ ಹಾಕ್ತಕ್ಕಂಥ ಭದ್ರ ಬುನಾದಿ, ಫೌಂಡೇಶನ್ ಅಂತಕ್ಕ ನೆನ್ಪಡ್ಕೊಳ್ರಿ. ಯಾಕಂದ್ರೆ ಒಂದು ಕಟ್ಟಡ ನಿರಂತರವಾಗಿ ಶಾಶ್ವತವಾಗಿ ಬಾಳಿಕೆ ಬರಬೇಕಾದ್ರೆ ಅದಕ್ಕೆ ಸರಿಯಾದಂತ ಫೌಂಡೇಶನ್ ಬೇಕು. ಅದೇ ರೀತಿಯಾಗಿ ಒಂದು.